Hi beautiful divine soul, welcome to Silver Line. ಇವತ್ತು ಜನವರಿ 22ನೇ ತಾರೀಕು
ಮಂದಿರ ಓಪನಿಂಗ್ ಆಗಿ ಒಂದು ವರ್ಷ
ಆಗ್ತಾ ಇದೆ. ಸೊ ಇಲ್ಲಿ ನಿಮ್ಗೆ ಅಯೋಧ್ಯೆ ಶ್ರೀರಾಮ ದೇವರಿಂದ ಏನು ಸಂದೇಶ ಅಂತ ಹೇಳಿ ನೋಡುವ. ಇದು ಜನರಲ್ ರೀಡಿಂಗ್ ಇರ್ತದೆ, ಅಷ್ಟೇ ಗೈಡೆನ್ಸ್ ಆಗಿ ತಕೊಳ್ಳಿ. ಸಬ್ಸ್ಕ್ರೈಬರ್ ಲೈಕ್ ಮಾಡಿದವರಿಗೆ ಸ್ಪೆಷಲ್ thank you. Ayodhya Shriram ದೇವರಿಂದ ಮೆಸೇಜ್ ಇದರಲ್ಲಿ loyal heart, thinker, here and now, bottom of the deck, never ending story. ಇಲ್ಲಿ ನಿಮ್ಗೆ ಶ್ರೀರಾಮ ದೇವರು ಏನು ಹೇಳ್ತಿದ್ದಾರೆ ಅಂತ ಹೇಳಿದ್ರೆ, ಈಗ ನಾವು ಅನ್ಕೊಂಡಿರ್ಬೋದು ನಮ್ ಜೀವನದಲ್ಲಿ ಅಂದ್ರೆ ಒಂಥರ ಇದೊಂದು ಮುಗಿಯದ ಕತೆ, ಯಾವಾಗ ಅಂದ್ರೆ ಒಂಥರ ನಮ್ಗೆ ಫ್ರಸ್ಟ್ರೇಷನ್ ಇರ್ಬೋದು, ಅಥವಾ ನಮ್ಮನ್ನ ನಾವು ತುಂಬಾ ಚೀಪ್ ಆಗಿ ಅಂದ್ರೆ ತುಂಬಾ ಏನ್ ಹೇಳ್ತಾರೆ ಹ್ಯುಮಿಲಿಯೇಷನ್ ಇರ್ಬೋದು, ಅಂದ್ರೆ ನಮ್ ಬಗ್ಗೆ ನಾವು ಕೀಳರಿಮೆ ಭಾವನೆ, ಅಥವಾ ನಿಮ್ಗೆ ಯಾರಾದ್ರೂ ನಿಮ್ಮನ್ನು ರಿಜೆಕ್ಟ್ ಮಾಡಿರ್ಬೋದು, ನಿಮ್ಗೆ ಲಾಸ್ ಆಗಿರ್ಬೋದು, ಅಥವಾ ಮನಸ್ಸಿಗೆ ತುಂಬಾ ನೋವಾಗಿರ್ಬೋದು. ಅಂದ್ರೆ ಇದು ಪದೇ ಪದೇ ನಮ್ ಜೀವನದಲ್ಲಿ ಆಗ್ತಾ ಇದ್ದಾವಾಗ ಏನು ಒಂದಾದ್ಮೇಲೆ ಒಂದೊಂದ್ ಜೀವನದಲ್ಲಿ ನಡೀತಾ ಇದೆ, ಇದೊಂಥರ ನೆವರ್ ಎಂಡಿಂಗ್ ಸ್ಟೋರಿ, ಅಂದ್ರೆ ಇದಕ್ಕೆ ಕೊನೆಯೇ ಇಲ್ವೇನೋ ಅಂತ ಅನಿಸಿ ಬಿಟ್ಟಿರ್ತದೆ. ತುಂಬಾ ನಮ್ಗೆ ಇದರಿಂದ ತುಂಬಾ ಫ್ರಸ್ಟ್ರೇಷನ್ ಆಗ್ತಾ ಇರ್ತದೆ. ಇಲ್ಲಿ ಯೂನಿವರ್ಸ್ ಏನ್ ಸಂದೇಶ ಅಂತ ಹೇಳಿದ್ರೆ, ಈಗ ನೀವು ಪ್ರೆಸೆಂಟ್ ಮೊಮೆಂಟ್ ಅಲ್ಲಿ ಜೀವಿಸ್ಬೇಕು ಅಂತ ಹೇಳ್ತಿದ್ದಾರೆ. ಅಂದ್ರೆ ಈಗ ನಿಮ್ಮ ಜೀವನದಲ್ಲಿ ಏನು ಇದೆಯಾ ಅದ್ರ ಬಗ್ಗೆ ಯೋಚನೆ ಮಾಡಿ, ಹಿಂದೆ ಆಗಿದ್ರ ಬಗ್ಗೆ ಕೊರಗ್ಬೇಡಿ, ಮುಂದೆ ಆಗುದ್ರ ಬಗ್ಗೆ ಯೋಚನೆ ಮಾಡ್ಬೇಡಿ ಅಂತಂದ್ರೆ ಪಾಸ್ಟ್ ಮತ್ತೆ ಫ್ಯೂಚರ್ ಎರಡು ಯೋಚನೆ ಮಾಡ್ಬೇಡಿ, ಪ್ರೆಸೆಂಟ್ ಅಲ್ಲಿ ಬದುಕಿ ಅಂತ ಹೇಳ್ತಿದ್ದಾರೆ. ಸೊ ಪಾಸ್ಟ್ ಅನ್ನು ಯಾವ್ದು ಸರಿ ಮಾಡ್ಲಿಕ್ಕೂ ಆಗುದಿಲ್ಲ, ಫ್ಯೂಚರ್ ಅನ್ನು ನಿಲ್ಲಿಸ್ಲಿಕ್ಕೂ ಸಾಧ್ಯ ಇಲ್ಲ. ಸೊ ಯಾವ್ದ್ರ ಬಗ್ಗೆ ಹೆದರದೆ ನೀವು ಕರೆಕ್ಟ್ ಆಗಿ ಈಗ ಪ್ರೆಸೆಂಟ್ ಮೂಮೆಂಟ್ ಅಲ್ಲಿ ಬದುಕಿ, ಈಗೇನು ನಿಮ್ಮ ಜೀವನದಲ್ಲಿ ಅವಕಾಶಗಳು ಬರ್ತಿದೆಯಾ ಅದನ್ನು ಉಪಯೋಗಿಸ್ಕೊಳ್ಳಿ ಅಂತ ಹೇಳ್ತಿದ್ದಾರೆ. ಇಲ್ಲಿ ನೀವು ಥಿಂಕ್ ಮಾಡ್ಬೇಕಾದ್ರೆ ತುಂಬಾ ಇಂಪಾರ್ಟೆಂಟ್, ಅನಾಲೈಸಿಸ್ ಮಾಡ್ಬೇಕು. ಅಂದ್ರೆ ಫೇಸ್ ವ್ಯಾಲ್ಯೂ ಅಲ್ಲಿ ನೀವು ಎಲ್ಲವನ್ನು ಲಾಜಿಕ್ ಆಗಿ ಯೋಚನೆ ಮಾಡ್ಬೇಕು. ಯಾಕಂದ್ರೆ ನೀವು ಇಷ್ಟು ತನಕ ತುಂಬಾ ಎಮೋಷನಲ್ ಆಗಿರ್ಬೋದು, ಇಮೋಷನಲ್ ಅಪ್ಸೆಟ್ ಆಗಿರ್ಬೋದು. ಸೊ ಅನಾಲೈಸಿಸ್ ಮಾಡಿ ಲಾಜಿಕ್ ಆಗಿ ಯೋಚನೆ ಮಾಡಿ ಮುಂದೆ ಸಾಗ್ಬೇಕು ಅಂತ ಹೇಳ್ತಿದ್ದಾರೆ. ನಿಮ್ಗೆ ಜೀವನದಲ್ಲಿ ತುಂಬಾ ಪ್ರಾಮಾಣಿಕ ವ್ಯಕ್ತಿಗಳು ಬರ್ತಾರೆ. ಸೊ ಸ್ಪಿರಿಟ್ ಅಂದ್ರೆ ಯಾವ ನೀವು ದೇವರು ಅಂತ ನಂಬಿದ್ದೀರಾ, ಆ ದೇವರು ನಿಮ್ ಜೊತೆ ತುಂಬಾ ಪ್ರಾಮಾಣಿಕತೆಯಿಂದ ಇದ್ದಾರೆ ಅಂತ ದೇವರು ಹೇಳ್ತಿದ್ದಾರೆ. ನಿಮ್ಗೆ ಡಿವೈನ್ ಪ್ರೊಟೆಕ್ಷನ್, ದೇವರ ರಕ್ಷಣೆ ಯಾವಾಗ್ಲೂ ಇರ್ತದೆ. ಸೊ ದೇವರ ಮೇಲೆ ನಂಬಿಕೆ ಇಡಿ, ಭರವಸೆ ಇಡಿ ಅಂತ ಹೇಳ್ತಿದ್ದಾರೆ. ಈ ಕಾರ್ಡ್ ತಾನೇ ಬಂತು, ಹಾರ್ಮೋನಿ.
Major changes, movement, heart chakra, deception, envy, love begins, rejoice in celebration. Bottom of the deck, solitude. ಈಗ ಅಂದ್ರೆ ಈಗ ನೀವು ತುಂಬಾನೇ ಸಾಲಿಟ್ಯೂಡ್ ಅಲ್ಲಿ ಇರ್ಬೋದು, ಇನ್ನರ್ ವರ್ಕ್ ಮಾಡ್ತಿರ್ಬೋದು, ತುಂಬಾ ಏನಾದ್ರೂ ನೀವು ಸ್ಪಿರಿಚುವಲ್ ಜರ್ನಿಯಲ್ಲಿ ಇರ್ಬೋದು, ಅಥವಾ ನೀವು ಓದ್ತಾ ಇರ್ಬೋದು, ತುಂಬಾ ನೀವು ನಾಲೆಜ್ ತಗೊಳ್ತಾ ಇದ್ದಿರ್ಬೋದು. ಈಗ ನೀವು ಇದೊಂಥರ ಮೇಜರ್ ಚೇಂಜಸ್. ಅಂದ್ರೆ ಸಾಲಿಟ್ಯೂಡ್ ಅಂತ ಹೇಳಿದ್ರೆ ಇದೊಂಥರ dark night of the soul ಅಂತಲೇ ಹೇಳ್ಬೋದು. ಅಂದ್ರೆ ಯಾರ ಜೊತೆ ಬೆರೆಯದೆ ನಮ್ಮ ಪಾಡಿಗೆ ನಾವಿದ್ದು ನಮ್ಮನ್ನು ನಾವು ಇಲ್ಲಿ ನಾವು ಅವೇರ್ನೆಸ್ ಗೆ ತಂದುಕೊಳ್ಳೋದಿರ್ತದೆ. ಸೊ ಈಗ ಯೂನಿವರ್ಸ್ ಹೇಳ್ತಾರೆ ಒಂದು ಪ್ರೀತಿ ಸ್ಟಾರ್ಟ್ ಆಗ್ತಿದೆ ಅಂತ ಹೇಳಿ, ಲವ್ ಬಿಗಿನ್ಸ್ ಅಂತ ಹೇಳಿ. ಈಗ ಡಿಸೆಪ್ಷನ್ ಮತ್ತೆ ನಿಮಗೆ ತುಂಬಾ ಮನಸ್ಸಿಗೆ ನೋವಾಗಿರ್ಬೋದು, ಅಥವಾ ನಿಮ್ಗೆ ಯಾರಾದ್ರೂ ಬೆನ್ನ ಹಿಂದೆ ಮೋಸ ಮಾಡಿರ್ಬೋದು, ತುಂಬಾ ಡಿಪ್ರೆಷನ್, ಮೂಡ್ ಆಂಗ್ಸೈಟಿ ಎಲ್ಲ ಇರ್ಬೋದು. ಸೊ ಇದೆಲ್ಲ ಹೋಗಿ ನಿಮ್ಗೆ ಹಾರ್ಟ್ ಚಕ್ರ ಓಪನ್ ಆಗ್ತಿದೆ ಅಂತ ಹೇಳ್ತಿದ್ದಾರೆ. ಇಲ್ಲಿ ಎಲ್ಲಾ ಕಡೆ ಗ್ರೀನ್ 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 ಬಂದಿದೆ. ಒಂದು ಹಾರ್ಟ್ ಚಕ್ರ ನಿಮ್ದು ಓಪನ್ ಆಗ್ತಾ ಇದೆ, ಒಂದು ಪ್ರೀತಿ ಸ್ಟಾರ್ಟ್ ಆಗ್ತಿದೆ ಅಂತ ಹೇಳ್ತಾರೆ. ಇದು ದೇವರ ಜೊತೆ ಪ್ರೀತಿ ಇರ್ಬೋದು, ನಿಮ್ಮ ನೀವು ಪ್ರೀತಿ ಮಾಡ್ಕೊಳ್ಬೋದು, ಅಥವಾ ನಿಮ್ಮ ಪಾರ್ಟ್ನರ್ ಜೊತೆ ಒಂದು ಪ್ರೀತಿ ಇರ್ಬೋದು. ಸೊ ಇದೊಂಥರ ಯೂನಿಯನ್, ಡೆಸ್ಟೈನ್ ಯೂನಿಯನ್ ಇದೆ ಒಂದು ನಿಮ್ದು, ನೀವು ನಿಮ್ಮ ಪಾರ್ಟ್ನರ್ ಯೂನಿಯನ್ ಆಗ್ಬೋದು, ಅಥವಾ ಇಲ್ಲಿ ನಿಮ್ದು body, mind and soul union ಆಗ್ತದೆ. ಅಂದ್ರೆ ಒಂದು ಹಾರ್ಮನಿಗೆ ಬರ್ತದೆ. ಇಷ್ಟ ತನಕ ನಿಮ್ದು ಮನಸ್ಸು ಒಂದು ಹೇಳ್ತಿರ್ಬೋದು, ನಿಮ್ಮ ಬುದ್ಧಿ ಒಂದು ಹೇಳ್ತಿರ್ಬೋದು, ನಿಮ್ಮ ಆತ್ಮ ಒಂದು ಹೇಳ್ತಿರ್ಬೋದು. ಇನ್ನು ಮುಂದೆ ಅವೆಲ್ಲ ಒಂದು ಅಲೈನಿಗೆ ಬರ್ತಾ ಇದೆ ಅಂತ, ಒಂದು ಹಾರ್ಮನಿ, ಒಂದು ಪೀಸ್ಫುಲ್ ಹಾರ್ಮನಿ ಬರ್ತಾ ಇದೆ. ಒಂದು ತುಂಬಾ ಪ್ರೀತಿ, ಒಂದು ಪ್ರೀತಿಯ ನಿಮ್ದು ಏನ್ ಹೇಳ್ತಾರೆ, ಒಂದು ಹಾರ್ಟ್ ಚಕ್ರ, ಒಂದು ಪ್ರೀತಿಯ ಚಕ್ರ ನಿಮ್ದು ಸ್ಟಾರ್ಟ್ ಆಗ್ತದೆ. ಜೀವನದಲ್ಲಿ ತುಂಬಾ ನಿಮಗೆ ಶಾಂತಿ ನೆಮ್ಮದಿ ಬರೋದಿದೆ ಅಂತ ಯೂನಿವರ್ಸ್ ಹೇಳ್ತಿದ್ದಾರೆ. ಇದು ಕೆಲವರದ್ದು ನಿಮ್ಮ ಲವ್ ಪಾರ್ಟ್ನರ್ ಇರ್ಬೋದು, ಅಥವಾ ಫ್ಯಾಮಿಲಿ ಪಾರ್ಟ್ನರ್ ಇರ್ಬೋದು, ಅಥವಾ ಫ್ರೆಂಡ್ ಇರ್ಬೋದು, ಅಥವಾ ನೀವು ಡಿವೈನ್ ಜೊತೆ ಸಹ ಯೂನಿಯನ್ ಆಗ್ಬೋದು. ಇದು ಮೇಜರ್ ಚೇಂಜಸ್ ಇದೆ. ಹಾರ್ಟ್ ಚಕ್ರ ಓಪನ್ ಆಗಿ ನೀವು ನಿಮ್ಮ ಪಾರ್ಟ್ನರ್ ಅಥವಾ ಡಿವೈನ್ ಅಥವಾ ನಿಮ್ಮ ಫ್ರೆಂಡ್ ಯಾರ ಜೊತೆ ಬೇಕಾದ್ರೂ ನೀವು ಯೂನಿಯನ್ ಆಗ್ಬೋದು, ಅಥವಾ ನಿಮ್ಮ ಬಾಡಿ ಮೈಂಡ್ ಸೋಲ್ ಜೊತೆ ಯೂನಿಯನ್ ಆಗ್ಬೋದು. ಇದೊಂಥರ ಡೆಸ್ಟೈನ್ಡ್ ಯೂನಿಯನ್ ಅಂತ ಹೇಳ್ತಿದ್ದಾರೆ. ಸೊ ನಿಮ್ಗೆ ಸೆಲೆಬ್ರೇಷನ್ ಬರ್ತಾ ಇದೆ ಇದ್ರ ಜೊತೆ. ಯೂನಿವರ್ಸ್ ಒಂದು ಸೆಲೆಬ್ರೇಷನ್ ಕೊಡ್ತಿದ್ದಾರೆ ನಿಮ್ ಜೀವನದಲ್ಲಿ. ಒಂದು ಮೇಜರ್ ಚೇಂಜಸ್ ಇದೆ ಅಂತ ಹೇಳ್ತಿದ್ದಾರೆ. ನಿಮ್ಮ ಲೈಫ್ ಅಲ್ಲಿ ಚಾಯ್ಸಸ್ ಬರ್ತಾ ಇದೆ, ಡಿಸಿಷನ್ ತಗೊಳ್ಬೇಕು ಅಂತ ಹೇಳ್ತಿದ್ದಾರೆ. ಇದು ಫೈನಾನ್ಸ್ ವಿಷಯದಲ್ಲಿ ಇರ್ಬೋದು. ಸೊ ನಿಮ್ಮ ಲೈಫ್ ಒಂಥರ ಈಗ ಚೇಂಜ್ ಆಗುದಿದೆ ಅಂತ ಹೇಳ್ತಿದ್ದಾರೆ. ಇದ್ರಲ್ಲೆಲ್ಲ ಈ ಸೆಕ್ಟರ್ ಅಲ್ಲಿ ಅಂದ್ರೆ ಇಷ್ಟು ವಿಷಯಗಳಲ್ಲಿ ನಿಮ್ಮ ಲೈಫ್ ಅಲ್ಲಿ ಚೇಂಜಸ್ ಬರ್ತಾ ಇದೆ. ಫೈನಾನ್ಸ್, ರಿಲೇಶನ್ಶಿಪ್ ಪ್ಲಸ್ ನಿಮಗೆ ಅಬಂಡೆನ್ಸ್ ಕೊಡ್ತಿದ್ದಾರೆ ಯೂನಿವರ್ಸ್. ಒಂದೇನೋ ಒಂದು ನಿಮ್ದು ಲೈಫ್ ಟ್ರಾನ್ಸ್ಫಾರ್ಮೇಶನ್ ಆಗುದಿದೆ ಅಂತ ಹೇಳ್ತಿದ್ದಾರೆ. ಹಾರ್ಮೋನಿ ಯೂನಿಯನ್ ಬಂದಿದೆ ಇಲ್ಲಿ. ಏಂಜಲ್ ಕಡೆಯಿಂದ message.
ಕಾಂಪ್ರಮೈಸ್, ನೀವು ಕಾಂಪ್ರಮೈಸ್ ಆಗ್ಬೇಕು ಅಂತ ಹೇಳ್ತಾರೆ, ಬ್ಯಾಲೆನ್ಸ್ ಮಾಡ್ಕೊಳ್ಬೇಕು ಜೀವನದಲ್ಲಿ ಅಂತ ಹೇಳಿ. ಸೊ ನಿಮ್ಮ ಜೀವನದಲ್ಲಿ ಏನೋ ಚೇಂಜಸ್ ಇದೆ. ಕಾಂಪ್ರಮೈಸ್ ಅಂದ್ರೆ ನಿಮ್ಮ ಜೀವನ ಹೇಗೆ ಬರ್ತದೆ ಹಾಗೆ ಸ್ವೀಕರಿಸಿ ಅಂತ ಹೇಳ್ತಿದ್ದಾರೆ. ಲುಕ್ ಫಾರ್ ಎ ಸೈನ್, ನಿಮಗೆ ಯಾವ್ದಾದ್ರು ಸೈನ್ ತೋರಿಸ್ತಿರ್ಬೋದು ಯೂನಿವರ್ಸ್. ಬಿಗ್ ಹ್ಯಾಪಿ ಚೇಂಜಸ್, ನಿಮ್ಗೆ ಇಲ್ಲಿ ಶ್ರೀರಾಮ ಪ್ರಭು ಬಿಗ್ ಹ್ಯಾಪಿ ಚೇಂಜಸ್ ಕೊಡ್ತಿದ್ದಾರೆ. ಕಂಗ್ರ್ಯಾಚುಲೇಷನ್. ಹಳೆಯದನ್ನೆಲ್ಲ ಮರ್ತು ಬಿಡಿ ಅಂತ ಹೇಳ್ತಿದ್ದಾರೆ. ಎಲ್ಲರಿಗೂ ಕ್ಷಮೆ ಕೊಡಿ, ನಿಮ್ಮ ಜೀವನವನ್ನು ಹೊಸ ರೂಪಿಸ್ಕೊಳ್ಳಿ ಅಂತ ಹೇಳ್ತಿದ್ದಾರೆ. ಒಂಥರ ಮೇಜರ್ ಚೇಂಜಸ್ ಇದೆ ನಿಮ್ ಜೀವನದಲ್ಲಿ, ಫುಲ್ ಚೇಂಜಸ್. ಒಂದು ಪ್ರೀತಿ, ಮೋಸ್ಟ್ಲಿ ಅನ್ಕಂಡೀಷನಲ್ ಲವ್ ಸ್ಟಾರ್ಟ್ ಆಗ್ಬೋದು. ತುಂಬಾ ಇಲ್ಲಿ ರಿಲೇಶನ್ಶಿಪ್ ಅಲ್ಲಿ ತುಂಬಾ ಬಂದಿದೆ. ಇದು ಜನವರಿ 22ರ ಸಂದೇಶ. ಇಲ್ಲಿಗೆ ರೀಡಿಂಗ್ ಮುಗಿಸ್ತಿದ್ದೇನೆ. Thank you.